ಬಾರಲೇ, ಜೋಳ ಮರಿ ಕೊಡಲ್ಲ. 13 14 ಹೋಗು. ಇಷ್ಟ ಸುಮ್ಮನೆ ವ್ಯಾಪಾರಕ್ಕೆ ಏನ್ ತಪ್ಪಿದ್ವಿ? ವ್ಯಾಪಾರ ಕೊಡಲ್ಲ ನಡಿ. ನಾವು ಕಳ್ತನ ನೋಡ್ಕೊಂಬಂದು ಕೊಡೋಕ್ಕಾಗತ್ತೆ ನಿನಗೆ?
ನಾವು ಕಳ್ ದುಡ್ಡು ಕೊಡ್ತೀವ, ಕಲ್ ತಂದು ಕೊಡ್ತೀವ?
13 14 ಸಾವಿರ ಅವ್ನು ಕಳ್ಳ ಕೊಡಲ್ಲ, ಹೋಗಲೇ. ಜೋಳ ಮರಿ ಕೊಡಲ್ಲ, ಹೋಗಲೇ.
ಬೋಣಿ ಮಾಡಿಲ್ಲ, ನನಗೆ ಹಿಡ್ಕಂದಿರಿ ಮರಿ ಒಯ್ಯೋಣ ಅಂತ. ಸರಿ ಹೇಳು. ಏನೇನು ರೇಟ್ ಇದಾವ್ರಿ ಆಡಿಯೋ? ಎಷ್ಟು ರೇಟ್ ಇದು ಗೊತ್ತಿಲ್ಲ. ಯಾರ್ದ್ರಿ?
ತಮಿಳ್ನಾಡಿಂದ ತರ್ಸಿಯ ಸರ್ ಇದು.
ಓಕೆ ಓಕೆ ಓಕೆ, ತಮಿಳ್ನಾಡಿನ ತರ್ಸಿರ. ಮಧುರೈ ಇದು. 45,000 ರೂಪಾಯಿ. ಭಾರಿ ನೋಡ್ರಿ ಮರಿ. ಇವೆಲ್ಲ ಕುಲ್ಲ ಆಡ, ಇವೆಲ್ಲ ಕುಲ್ಲ ಕುಲ್ಲ ಆಡ್ತಾವ ಇವೆಲ್ಲ. ಏ ಆರಲ್ಲ ಆರಲ್ಲ ಎಂಟಲ್ಲಿದೆ, ಎಂಟಲ್ಲ. ಎದಕ್ಕೆ ಆಡ್ಸಕ್ಕೆ ತಂದಿರಾ? ಆಡ್ಸಕ್ಕೆ ತಂದ ನೋಡ್ರಿ. ಅಂದ್ರೆ ಏನಪ್ಪ ಅಂದ್ರೆ ಆ ಕಡೆ ಕುಲ್ಲ ಆಡ್ತಾವು. ಫ್ರೆಂಡ್ಸ್, ಇವತ್ತು ಚಿತ್ರದುರ್ಗ ಮಾರ್ಕೆಟಿಗೆ ಬಂದೆ ನೋಡ್ರಿ. ಚಿತ್ರದುರ್ಗ ಮಾರ್ಕೆಟ್ ಭಾಳ ಜನ ಹೇಳಿದ್ರು ಚಿತ್ರದುರ್ಗ ಮಾರ್ಕೆಟ್ ಕವರ್ ಮಾಡ್ರೋಣ ಅಂತ. ಓಕೆ, ಚಿತ್ರದುರ್ಗ ಮಾರ್ಕೆಟ್ ಬಂದೀನಿ. ಮೇಕೆಗೆ ಫೇಮಸ್ ಮಾರ್ಕೆಟ್ ಇದು, ಫೇಮಸ್. ಹರಿಹರ ದಾವಣಗೆರೆ ಸೈಡ್ ಫುಲ್ ಮಳೆ, ಈ ಕಡೆ ಸ್ವಲ್ಪ ಕಡಿಮೆ ಐತಿ. ಇಲ್ಲಿ ಬಜಾರ್ ಒಳಗೆ ನೋಡ್ರಿ ಎಷ್ಟು ಚಪಾಟಿ ಐತಿ. ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ಪೂರ್ತಿ ನೋಡ್ರಿ. ಎಸ್ಪೆಷಲಿ ಕುರಿದು ಒಂದು ಸಪ್ರೇಟ್ ಮಾಡ್ತೀನಿ, ಆಮೇಲೆ ಮೇಕೆದು ಸಪ್ರೇಟ್ ವಿಡಿಯೋ ಆದರೆ ಸಪ್ರೇಟ್ ವಿಡಿಯೋ ಅದ್ರದ್ದು ಮಾಡ್ತೀನಿ. ಎಸ್ಪೆಷಲಿ ಮೇಕೆ ಲವರ್ಸ್ ಏನಿದಾರಲ್ಲ, ಈ ವಿಡಿಯೋ ಪೂರ್ತಿ ನೋಡ್ರಿ. ಎಷ್ಟು ರೇಟ್?
58.
51.
5008.
ಹಾಂ,
68, 6800.
6,800, 68, ಒಂದೊಂದು 6,800. 6,800 ಕೊಡೋದ. ಏನು ರೇಟ್ ಇದಾವಣ್ಣ ಇವು? ಏನು ರೇಟ್ ಇದಾವ ಇವು? ಅಣ್ಣ ರೀ, ಟಗರ್ ಏನು ರೇಟ್ ಇದಾವ ರೀ ಇವು? ಟಗರ್ ಏನು ರೇಟ್ ಇದಾವೆ? 12.5. ಇವು ಮೇಕೆ?
ಹಾಕಿದ್ದಾರೆ 5.5.
5.5.
ಇದೊಂದು ಮರಿ ಚೆನ್ನಾಗಿದೆ. ಎಷ್ಟು ಅದು ಮರಿ? ಎಷ್ಟು ರೀ ಅದು? ಒಂದ್ರೆ ಎಷ್ಟಿದು ಇದು? ಹ್ಞೂ, ಎಷ್ಟು ರೇಟ್? ನಮ್ಮ ಸೈಡ್ ಹೇಳ್ತಾರಲ್ಲ ಹಂಗೆ ರೇಟ್ ಹೇಳಲ್ಲ ಇಲ್ಲಿ. ಮರಿ ಚೆನ್ನಾಗಿದಾವು, ಮರಿ ಚೆನ್ನಾಗಿದಾವ ನೋಡ್ರಿ. ಒಂದು ನಾಲ್ಕೈದು ಮರಿ ಭಾಳ ಚೆನ್ನಾಗಿದಾವು. ಕ್ಯಾಬಿನೇಜಿ ದಲಾಲ್ರು ಭಾರಿ ಕಾಟ ಇಲ್ಲಿ. ಮಾಲ್ ಜಗ್ ಬಂದಿದೆ ನೋಡ್ರಿ. ಹಾವೇರಿ ಬಿಟ್ರೆ ನೆಕ್ಸ್ಟ್ ದೊಡ್ಡ ಮಾರ್ಕೆಟೇ ಇದೇ ಇರೋದು. ಇಲ್ಲೊಂದು ಸಾಲಿಡ್ ಬಂದಿದೆ ನೋಡ್ರಿ ಮರಿ, ಭಾರಿ ದೊಡ್ಡ ಸೈಜು, ಭಾರಿ ದೊಡ್ಡದೈತಿ. 48,000 ರೂಪಾಯಿ. ಭಾರಿ ದೊಡ್ಡದೈತೆ ನೋಡ್ರಿ ಮರಿ. ಸೈಜ್ ಗೀಸ್ ಒಳಗೆ ಭಾರಿ ಚೆನ್ನಾಗೈತೆ.
ತರ್ತಿದ್ದಲ್ಲ ನಾನು. ಮಲಯ,
ನಮ್ಮ ಬಸಣ್ಣ ಅವ್ರ ಡ್ಯಾಡಿ ಇದಾರೆ ನೋಡಿ.
ಇದೊಂದು ವಾರ ಸುಮ್ಮನೆ ಬಿಡು, ನನಗೆ ಚೆನ್ನಾಗಿರ್ಲಿಲ್ಲ, ಒಂದು ಆಪರೇಷನ್ ಆಗಿತ್ತು. ಮುಂದಿನ ವಾರ ನೀನು ಹತ್ಕೊಂಡು ಹೋಗಂತ ಕೊಡ್. ಹಾ, ಇಲ್ಲ, ಮೂರನೇ ವಾರದಾಗ ಹಬ್ಬ ನಿಂದು ಮಲಯ.
ಎಷ್ಟು ರೇಟ್ ಅದು? ಎಷ್ಟು ರೇಟ್ ರೀ? ಎಷ್ಟು? 36.5. ಚೆನ್ನಾಗಿ ನೋಡ್ರಿ ಸೈಜ್. ಬಸಣ್ಣ ಬರ್ತೀನಿ, ವಿಡಿಯೋ ಮಾಡ್ಕೊಂಡ್ಬರ್ತೀನಿ. ಇಲ್ಲ ಬರ್ತೀನಿ, ಆಮೇಲೆ ಬರ್ತೀನಿ. ಏ ಬರ್ತೀನಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬರ್ತೀನಿ. ಎಷ್ಟು ರೇಟ್ ಇದು? 35,000 ರೂಪಾಯಿ.
ಸ್ಟಾರ್ಟಿಂಗೇ ಕುರಿ ಎಲ್ಲ ತೋರಿಸ್ತೀನಿ ನಿಮಗೆ, ಆಮೇಲೆ ಮೇಕೆ ತೋರಿಸ್ಬಿಡ್ತೀನಿ. ಇದೇ ವಿಡಿಯೋ ಒಳಗೆ ಆದರೆ ದೊಡ್ಡದು ವಿಡಿಯೋ ಇದೇ ವಿಡಿಯೋ ಒಳಗೆ ಮೇಕೆನೂ ತೋರಿಸ್ಬಿಡ್ತೀನಿ ನೋಡಿರಿ. ಏನು ರೇಟ್ ಇದಾವ್ರಿ ಅಣ್ಣ ಅವು? ಹಾಂ, 13,500 ರೂಪಾಯಿ ಹೇಳತ್ತಾರ ನೋಡ್ರಿ ನಾನು. ಏನಣ್ಣ ಹೆಸರು ನಿಮ್ಮದು? ಏನು ಹೆಸರು? ರವಿ. ಇದೇ ಊರ? ಚನ್ನಗಿರಿ. ಇದೇ ವ್ಯಾಪಾರ ಮಾಡ್ತೀರಾ? ಕುರಿದೇ ವ್ಯಾಪಾರ ಮಾಡ್ತೀರಾ?
ಏನು ಬೇಡ, 16 ಕೊಡಿ, ಬೇಡ ನಾವಿಲ್ ಬಿಡು.
ಯಾವ ಠಾಕೂರ್ ಹಸ್ರಾಗ ಈಗ
1, 2, 3, 4, 5 ಇವು.
5 ಮರಿ 16 ಕೇಳಿದ್ರೆ ಅವ್ರು 20,000 ರೂಪಾಯಿ ಹೇಳದಾರ ನೋಡ್ರಿ. ಕೆಂಗುರಿ ಫಿಮೇಲ್ಸ್ ಭಾಳ ಬಂದ ನೋಡ್ರಿ. ಕೆಸರು ಭಾಳ ಚಪಡಿ ಐತಿ, ವೀಡಿಯೋ ಮಾಡೋಕ್ಕಾಗಲ್ಲ. ಎಷ್ಟು ಆಗ್ತಿತ್ತು ಅಷ್ಟು ಕವರ್ ಮಾಡ್ತೀನಿ. ಇದೊಂದು ಐತೆ ನೋಡ್ರಿ. ಯಜಮಾನ್ರಿ, ಎಷ್ಟು ರೇಟ್ ಇದು? ಎಷ್ಟು ರೇಟ್ ಇದು ಇದಕ್ಕೆ ಎಂದ?
38 ಹೇಳಿದ್ವಿ.
38. ನೀವೇ ಮೆಸೇಜ್ ಮರಿ ಅದು? ಯಾವ ರೀ? ನಾಲ್ಕನಟ್ಟಿ.
ನಾಲ್ಕು ನೈಟ್ ಹತ್ರ ತಿಮ್ಮಪ್ಪನಹಳ್ಳಿ.
ಇವು ಎಲ್ಲ ನಿಮ್ಮವ? ಇವು ನೀವೇ ಮೇಸ್ ತಂದಿರಿ?
ಇವು 35 ಮರಿ ಇದಾವೆ.
35 ಮರಿ. ಏನು ರೇಟ್ ಹೇಳ್ತೀರಿ ಇವು?
ಇವು 11.5, 12.5, 10.5.
10,500ರಿಂದ 12,000 ರೂಪಾಯಿ ಹೇಳದಾರ ನೋಡಿ.
ಹಾಂ
ಓಕೆ, ಎಲ್ಲ ಏನಪ್ಪ ಅಂದರೆ ಜಾಸ್ತಿ ಕಟಗರು ಬರ್ತಾರಲ್ಲ, ಹಂಗಾಗಿ ಮಟನ್ ಮೀಟ್ ಪರ್ಪಸೇ ಸೇಲ್ ಆಗೈತೆ, ಹೌದ್ರಿ?
ಹಾಂ.
ಏನು ರೀ ಹೆಸರು ನಿಮ್ಮದು?
ಬೈಯಣ್ಣ ಅಂತ.
ಹಾಂ, ಬಯಣ್ಣ.
ಬೈಯಣ್ಣ. ಹಾಂ.
ಓಕೆ, ಬಯಣ್ಣ ಅಂತ ನೋಡ್ರಿ. ಚೆನ್ನಾಗಿದೆ ಮರಿ. ಎಷ್ಟು ಎಷ್ಟು ಸಾಕ್ತೀರಿ ನೀವು ಒಂದೊಂದು ಫಾರ್ಮಾಗ ನಿಮ್ಮದು?
ಇಲ್ಲ, ವ್ಯಾಪಾರ.
ಅಲ್ಲ, ವ್ಯಾಪಾರ ಅಲ್ಲ, ನೀವು ಎಷ್ಟೆಷ್ಟು ಕುರಿ ಸಾಕ್ತೀರಿ ನಿಮ್ಮ ಫಾರ್ಮ್ ಒಳಗೆ?
ನಾ ಫಾರಂ ಮಾಡಿಲ್ಲ, ವ್ಯವಹಾರ ಮಾಡಿ.
ವ್ಯವಹಾರ ಮಾಡಾರಾ? Okay okay okay. ಮತ್ತು ಮೇಸಿದ್ದಂದ್ರೆ ಅದು ಹೂವು ಅಂದ್ರಲ್ಲ, ಅದಕ್ಕೆ ಕೇಳಿದೆ ನಾನು.
ಅದು ಸಾಕಿರೋದು ಮನೆ ಹತ್ರ.
ಅದು ಸಾಕಿರೋದು, ಇವು ವ್ಯಾಪಾರ ಮಾಡೋರು.
ವ್ಯಾಪಾರದವ.
ಓಕೆ ಓಕೆ, ಚೆನ್ನಾಗಿದೆ ನೋಡಿ. ಯಾವ ಯಾವ ಪೇಟೆ ಹೋಗ್ತೀರಿ ನೀವು ಬಯಣ್ಣ?
ಹಾಂ,
ಯಾವ ಯಾವ ಪೇಟೆ ಹೋಗ್ತೀರಿ ನೀವು?
ಇಲ್ಲ, ಓದಿಲ್ಲ.
ಅಲ್ಲ, ಓದಿಲ್ಲ ಅಲ್ರಿ, ಯಾವ ಯಾವ ಪೇಟೆ ಹೋಗ್ತೀರಾ?
ಅಂತ ಕೇಳ್ತಾರೆ ಸಂತಿಗೆ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಅಂತ.
ಯಾವ ಯಾವ ಸಂತಿಗೆ ಹೋಗ್ತೀರಿ?
ರಾಂಪುರ, ಹಿರೂರು, ಪಾಗೋಡ, ಇದು ದುರ್ಗ, 4 ಸಂತೆ.
ಹ್ಞೂ, ಓಕೆ ಓಕೆ. ನಾಲ್ಕು ಸಂತೆ ಹೋಗ್ತಿರೋದಿಲ್ಲ? Okay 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 okay.
ಏನು ರೇಟ್ ಇದಾವೆ ನೀವು?
ಓನರ್ ಕ್ಯಾಶಿಯರ್ ಇಲ್ಲದಲ್ಲ.
ಹಾಂ,
ಕ್ಯಾಶಿಯರ್ ಅವರು.
ನೀವು ಹೇಳಲ್ಲ?
ನಮ್ದೇನು ತರಿಕಣದು ಹೊಡಿಯೋದು, ತರಿಕಣದು
ಹಾಂ, ಅಷ್ಟೇ ಕೆಲಸ ಮಾಡೋರು ನೀವು. ಯಜಮಾನ್ರಿ, ಏನು ರೇಟ್ ಇದಾವೆ ರೀ?
ರೇಟು 13, 12.5, 12.
12, 12, 12, 12.5, 13,000 ರೂಪಾಯಿ. ಎಷ್ಟು ಬರ್ಬೋದು ರೀ ಮಟನ್ ನೀವು? ಮಟನ್ ಎಷ್ಟು ಬರ್ಬೋದು ರೀ ಯಜಮಾನ್ರಿ?
18 ಕೆಜಿ ಬರ್ತದೆ.
18 ಕೆಜಿ ಬರ್ತಾವೆ. ಓಕೆ. ಏನು ರೀ ಹೆಸರು ನಿಮ್ಮದು?
ಚಂದ್ರಣ್ಣ.
ಚಂದ್ರಣ್ಣ, ಯಾವ ಊರು ರೀ?
ನಮ್ಮದು ಐಮಾಳ ಹತ್ರ.
ಓಕೆ
ಗುಯ್ಲಾಳು.
ಓಕೆ. ಈ ಟೈಪ್ ಲಾಟ್ ಟು ಲಾಟ್ ಸಿಗ್ತಾವೆ ನೋಡ್ರಿ ನಿಮ್ಗೆ. ಚಿತ್ರದುರ್ಗ ಒಳಗೆ ಬಂದರೆ ಒಂದು 15 18 ಕೆಜಿ ಮರಿ ಲಾಟ್ ಟು ಲಾಟ್ ಸಿಗ್ತಾವೆ. ಓಕೆ.
ಯಾರು ನಿನ್ನ ತೆಗೆಡ್ಕೊಂಬಾರ.
ಇಲ್ಲ ನೋಡಿ, ಇದೇ ವಿಡಿಯೋ ಒಳಗೆ ಆದರೂ ನಿಮಗೆ ಸಣ್ಣ ಮರಿ <coughs> ರೇಟು ಕೇಳಿಸ್ತೀನಿ ಆ ಕಡೆ ಮುಂದೋಗಿ. ಸದ್ಯಕ್ಕೆ ಇವು ಮೇಕೆದು ನೋಡ್ಕೊಳ್ರಿ. ಈಗ ಸಣ್ಣ ಮರಿದು ರೇಟ್ ಏನಿದಾವ ಅಂತ ತೋರಿಸ್ತೀನಿ ನಿಮಗೆ. ಮೇಕೆ ನೋಡ್ಕೊಳ್ರಿ, ಮೇಕೆ ಓತಾ ಭಾಳ ಬರ್ತವೆ ಇಲ್ಲಿ. ಅಲ್ಲಿ ನೋಡ್ರಿ,
ಯಾಕೆ 2000 ಮರಿ 8000.
4-4 ಸಾವಿರ ರೂಪಾಯಿ ಸಣ್ಣ ಮರಿ ಅಂತ ನೋಡ್ರಿ.
ಮ್ಯಾಕ್ 2000 ಕೇಳಿ ಹೇಳ ಮರ. ಹೆಂಗ ಕೊಡ್ತೇವ?
ನನಗೆ ನಿನಗೆ ಭಾಳ ದೂರ ಐತಿ, ಆಗಲ್ಲ.
ಇರ್ಲಿ, ಹೇಳು, ಕೊಡೋದು ಹೇಳು.
ಆಗಲ್ಲ, ಸುಮ್ಮನೆ ಯಾಕೆ ಹೇಳಕ್ ಹೊಲಸಲ್ಲ ಹೊಲಸ.
ಆಡ್ ಕೇಳೋದ ನೋಡ್ರಿ 11,000 ರೂಪಾಯಿ ಇದು.
15 ಕೊಡ್ತೀನಿ ಅಣ್ಣ, ಹೋಯ್ ಬಾ.
12.5 ಮಟ್ಟ ಕೇಳೋದ್ರ ನೋಡ್ರಿ ಅದು ಆಡು. 9,000 ರೂಪಾಯಿ ಕೇಳೋದ್ರ ನೋಡ್ರಿ ಆಡಿದು. 9.5, 9,000 ಕೇಳಿದ್ರೆ 9.5 ನಡೀತದೆ ಅಂದ್ರೆ ವೈರಿ ಅನ್ನೋದಾರ ನೋಡ್ರಿ. ಸರಿ ಹೇಳು, ಏನೇನು ರೇಟ್ ಇದಾವೆ ರೀ ಆಡಿವು?
ಅಣ್ಣ 18,000ದಿಂದ 23,000 24,000 ಇದಾವೆ.
18,000 ಅಂದ್ರೆ 23 24,000 ಮಟ್ಟ ಅದಾವ ನೋಡ್ರಿ. ಭಾರಿ ಚೆನ್ನಾಗದಾವ ಎಲ್ಲ, ಸಿರೋಹಿ ಜೊತೆ ಬಂದವು.
ಜವಾರಿ ಆಡು ಬಂದ ನೋಡ್ರಿ ಇಲ್ಲಿ, ಜವಾರಿ ಆಡು ಬಂದವ. ಏನು ರೇಟ್ ಹೇಳತ್ತೀರಿ ಅಣ್ಣ ರೀ ಇವು?
12.5 ಹೇಳ್ತದೆ ನಾನು.
12.5. ಚೆನ್ನಾಗಿದೆ ನೋಡ್ರಿ, 12,500 ಅದಾವ. ಮೇಕೆ ಏನಪ್ಪ ಅಂದ್ರೆ ರಾಶಿ ರಾಶಿ ಬರ್ತಾವೆ ಇಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿದಾವು, ಇಲ್ಲಿದಾವು, ಇಲ್ಲಿದಾವು, ಓತ ಬಂದವು, ಮಿಕ್ಸ್ ಇದಾವೆ. ಮತ್ತು ಅಬ್ಬಿ ಕಡೆನೂ ಭಾರಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಇದು ಎಲ್ಲ ಸಿರೋಹಿ ಜಾತಿದು ಇದಾವೆ ಅಬ್ಬಿ ಕಡೆ ಎಲ್ಲ. ಸೊ ಒಂದು ಕೋಟ ಆಯ್ತು ನೋಡ್ರಿ ಆ ಕಡೆ, ಒಂದು ಕೋಟ ಜಾತಿದು ಐತೆ ನೋಡ್ರಿ ಇಲ್ಲಿ. ಹೌದ್ರಿ.
19.5 ಕೊಡ್ಬಾ.
ಹಾಲಿನ, ನಾನು ಇವತ್ತು ಹಾಲಿನ ಮೇಕೆ ನೋಡೋಕೆ ಬಂದೀನಿ, ನೋಡೋಣ ಹಾಲಿನ ಮೇಕೆ ಸಿಕ್ಕರೆ ಹೇಳ್ತೀನಿ. ಎಲ್ಲ ಓತ ನೋಡ್ರಿ ಇವೆಲ್ಲ. ಓತ ಏನ್ರಿ ಇವೆಲ್ಲ?
ಮೇಕೆ ಮೇಕೆ.
ಮೇಕೆನಾ? ಓಕೆ. ಏನ್ರಿ ಓತಾ ಇದ್ದಂಗೆ ಇದಾವೆ ಇವು ಮೇಕೆ, ಓತಾ ಇದ್ದಂಗೆ. ಏನು ರೇಟ್ ರೀ ಅವೆಲ್ಲ?
ಅಣ್ಣ, ಇದು 34,000 ಹೇಳ್ತೀವಿ.
34,000 ರೂಪಾಯಿ.
ಅದು 22,000 ಹೇಳ್ತೀವಿ.
ಹೌದು.
ಅದು 19,000ದಂಗೆ ಹೇಳ್ತಾ ಇದ್ದೀನಿ.
ಓಕೆ. ಎಷ್ಟು ಬರ್ಬೋದು ರೀ ಮಟನ್ ಇದು ಅಣ್ಣ ಇದು ಫಸ್ಟಿಂದ?
ಅಣ್ಣ, ಇದೊಂದು 40ರ ಮೇಲೆ ಇದೆ ತೂಕ.
ಹೌದು ನೋಡ್ರಿ, ಭಾರಿ ತೂಕ ಐತಿ ಅಬ್ಬ. ಇದು ದೊಡ್ಡ ಹಂಗೆ ಓತಾ ಇದ್ದಂಗೆ ಐತಿ, ಕಸಿ ಓತ.
ಕಸಿ ಹೋಗ್ತಾ ಇದ್ದಂಗೆ ಇದೆ.
ಏನು ಹೆಸರಣ್ಣ ನಿಮ್ಮದು?
ಮಂಜುನಾಥ್.
ಮಂಜುನಾಥ್. ಯಾವ ಊರು ರೀ?
ಅಂಪಾಯಿನ ಮಳಿಗೆ ಗೊಲ್ರಟ್ಟಿ.
ಓಕೆ, ಚೆನ್ನಾಗಿದೆ. ಇದೇ ವ್ಯಾಪಾರ ಮಾಡ್ತೀರಿ ನೀವು?
ಇದೆ ವ್ಯಾಪಾರ.
ಮೇಕೆದು ವ್ಯಾಪಾರ ಮಾಡ್ತಾರೆ ನೋಡಿ. ಇದ್ರೊಳಗೆ ಇದಾವೆ ನೋಡ್ರಿ ಸ್ವಲ್ಪ. ಇಲ್ಲಿ ಇಲ್ಲಿ ಆರಾಮಿದ್ರಿ?
ಕುರಿ ಹೋದ ಖಾಲಿ ಖಾಲಿ ಖಾಲಿ.
ಇಲ್ಲಿ ಮತ್ತೆ ಅಣ್ಣ ಆರಾಮಿದಿರಿ? ಮಾಲ್ ಹಾಕಿರಿ? ಉದ್ದ ಇದಾವೆ ಇಲ್ಲಿ ನೋಡ್ರಿ, ಇಲ್ಲಿ ಮಾಡ್ತೀನಿ. ಸಿರೋಹಿ ಈ ಸೋಜತಿಂದ ಐತೆ ನೋಡ್ರಿ ಒಂದು ಓತ, ಸೋಜತ್ ಓತನ ಬಂದೈತಿ, ಒಂದು ತೋತಾಪುರಿ ಬಂದೈತಿ. ಎಲ್ಲ ರಾಜಸ್ಥಾನಿ ಮಾಲ್ ಇವೆಲ್ಲ. ಏನು ರೇಟ್ ಇದಾವೆ ರೀ ಅಣ್ಣ ರೀ ಅವು?
35,000. ಚಾನಲ್ ಹೆಸರೇನದು?
35,000 ರೂಪಾಯಿ. Nature lover Karnataka, nature lover Karnataka.
Nature.
35,000 ರೂಪಾಯಿ ಹೇಳಿದ್ರೆ ಭಾರಿ ಚೆನ್ನಾಗೈತಿ.
ಯಾವ ಯೂಟ್ಯೂಬರ ನೀವು?
ಹಾಂ, ಯೂಟ್ಯೂಬರ್ ರೀ, Nature lover Karnataka.
ಯಾವುದು? Karnataka.
ಹ್ಞೂ.
ಇದನ್ನು ಸೋಜತ್ ನೋಡ್ರಿ. ಕಾಶ್ಮೀರಿ ಒಂದು ಬಂದೈತೆ ನೋಡ್ರಿ ಇಲ್ಲಿ. ಎಲ್ಲ ಜಾತಿ ಆಡ ಇದಾವೆ ಇವೆಲ್ಲ, ಜಾತಿ ಆಡ ಇದಾವೆ. ಏನಪ್ಪ ಅಂದ್ರೆ ಕಟಿಂಗ್ ಪರ್ಪಸ್ ಬಂದಿರ್ತಾವೆ ಎಲ್ಲ. ರಾಜಸ್ಥಾನದಿಂದ ತರ್ತಾರೆ ಇವರು. ಎಲ್ಲ ಕಟಿಂಗ್ ಪರ್ಪಸ್ ಬಂದಿರ್ತಾವೆ ನೋಡ್ರಿ. ನಿಮ್ಮ ಮಾರ್ಕೆಟ್ ನೋಡ್ರಿ ಎಷ್ಟು ದೊಡ್ಡದೈತಿ, ಎಷ್ಟು ದೊಡ್ಡದೈತೆ ನೋಡ್ರಿ ಮಾರ್ಕೆಟ್. ಎಷ್ಟಣ್ಣ ಹೋಗ್ತಾ ಇದೆ?
35 ಹೇಳ್ತಾರೆ.
35. ಎಷ್ಟು ಬರ್ತದೆ ಮಟನ್ ಇದು?
ಮಟನ್ 35 ಕೆಜಿ.
35. 35 ಕೆಜಿಗೆ 35,000 ಹೇಳ್ತೀರಿ.
35 ಅಲ್ರಿ, 60 ಕೆಜಿ ಬರ್ತದ ಅದು.
60 ಕೆಜಿ ಮಟನ್ ಬರ್ತಿತ್ತಾ?
ಹ್ಞೂ ರೀ.
ಅಯ್ಯೋ, 60 ಕೆಜಿ ಮಟನ್ ಬರ್ತದೆ. ಇಲ್ಲಿ ಬಿಡ್ರಿ,
ಹ್ಞೂ ರೀ.
60 ಬರಲ್ಲ. ನೀವು ಫಸ್ಟಿಗೆ ಏನಂದ್ರಲ್ಲ ಅದು ಕರೆಕ್ಟ್ ಐತೆ, 35.
35 ಐತಿ.
ಹೌದಾ? ಹೌದು. ಏನು ರೇಟ್ ಫೈನಲ್ ಬಂದರೆ ಬಿಡ್ತೀರಿ?
28 ಬಂದ್ರೆ ಕೊಡ್ತೀವಿ.
28,000 ಬಂದರೆ ಬಿಡ್ತಾರೆ. ಇನ್ನೂ ಕಡಿಮೆ ಆಗ್ತದೆ ನೋಡ್ರಿ ಅದ್ರೊಳಗೆ ಬಂದರೆ. ಮುಂದೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ. ಹ್ಞೂ, ಹೆಂಗೆ ಬಂದ್ರಿ ಯಜಮಾನ್ರಿ?
7.5.
7.5. ಏನು ರೇಟ್ ಅದಾವ ರೀ?
ಅವ್ರು ಕೇಳ್ಬೇಕು.
ನೋಡು, 12.5 ಜೋಡಿ.
ಜೋಡಿ 13 12.5 ಕೇಳ್ತಾ ಇದ್ದಾರೆ.
12.5 ಜೋಡಿ. ಇಲ್ಲಿ ನೋಡ್ರಿ, ಇಲ್ಲಿ ಆ ಕಡೆನೂ ಫುಲ್ಲು, ಆ ಕಡೆ ಫುಲ್ಲು. ಓಕೆ, ಮತ್ತು ಈ ಕಡೆ ಸ್ವಲ್ಪ. ಮತ್ತೆ ಇಲ್ಲಿ ನೋಡ್ರಿ, ದೊಡ್ಡ ಮಾರ್ಕೆಟ್ ಇದು. ನಿಮ್ಮ ಏನು ರೇಟ್?
7.5 ಹೇಳ್ತಾ ಇದ್ದೀನಿ ನೋಡು.
7.5 ಹೇಳೋದು ರೇಟ್ 7.5, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ.
ಈಗ ನಾನು 11.5 ಹೇಳಿದೆ, ನನ್ನ ವ್ಯಾಪಾರ ಬೇಡ, ಹೆಂಗ್ ಬೇಕು ಕೇಳಿ.
11.5 ಹೇಳದ ನೋಡ್ರಿ ಒಂದೊಂದು.
ವ್ಯಾಪಾರ 10 ರೂಪಾಯಿ ಕೇಳಿ ವ್ಯವಹಾರ.
ನಿಂತ್ಕೊಳದಿಲ್ಲ ಅವ್ರು 11.5ಗೆ. 11.5ಗೆ ನಿಂತ್ಕೊಳದಿಲ್ಲ ಅವ್ರು. 11.5ಗೆ ನಿಂತ್ಕೊಳದಿಲ್ಲ.
ನಾನು ವ್ಯಾಪಾರ ಹೇಳಿದ್ದೀನಿ ಅಣ್ಣ, ಕೇಳಿ 10 ರೂಪಾಯಿ ಕೇಳಿ ವ್ಯವಹಾರ, ಬೇಜಾರೇನಿಲ್ಲ.
ಅವ್ರಿಗೆ ಅದೇ ಕೇಳೋದಿಲ್ಲ. ಹೌದು, ನಿಂತ್ಕೊಳದಿಲ್ಲ, ಓಡೋದಾರ ಅಣ್ಣಾರ.
ಈಗ ಕೊಡಲ್ಲ.
21 ಹೆಂಗಣ ಕೊಡೋಣ?
ಮರಿ ಅದೋ ಕಾರಣ ಹಿಡ್ಕಣದು ಇವು ಕಣ ನೀನು.
18.5 ಕೊಡ್ತೀನಿ ಕೊಡ್ತೀಯ ಅಣ್ಣ? ಅಣ್ಣ 18.5 ಕೊಡ್ತೀನಿ ಕೊಡ್ತೀಯ ಅಣ್ಣ? 18.5ಗೆ 3 ಕಡೆ ಅದಾರ ಇವ್ರು. ಇದಾರಲ್ಲ, ಪ್ಯಾಟಿ ಮುಗ್ದ್ಮೇಲೆ ಬಾನ ಅದಾರ. ಪ್ಯಾಟಿ ಮುಗ್ದ್ಮೇಲೆ ಬಾನ ಅದಿರಿ ನೀವು. ಪ್ಯಾಟಿ ಮುಗ್ದ್ಮೇಲೆ ಬಾನ ಅದಾರ ಇವ್ರು. ಪ್ಯಾಟಿ ಮುಗ್ದ್ಮೇಲೆ ಏನ ಕಡಿಮೆ ಕೊಡ್ತಾರೇನ? ಪ್ಯಾಟಿ ಮುಗ್ದ್ಮೇಲೆ ಕಡಿಮೆ ಕೊಡ್ತಾರ? ಇಲ್ಲ, ಸುಮ್ಮನೆ ಹಂಗೆ.
ಕೇಳಿದ್ರತ್ನ ಮಂಗ 7.5 ಕೇಳ್ತಾರತ್ನ.
7.5 ಕೇಳಿದ್ರಂತೆ ಮಂಗ.
ಇವನ್ ತಗೊಂಬಂದಳೆ, ಇದನ್ ತಗೊಂತಾರೆ.
200 ಕೊಟ್ಟು ಹಿಡ್ಕೊಂಬಾರಲ್ಲ ಅತ್ಲಾಗಲೇನೆ.
200 ಕೊಡಲ್ಲ.
ಬಿಡು ಮಾಮ, ಸಾಕ. ಈ ಮರಿ ಹಿಡ್ಕೊಂಡು ಆ ಮರಿ ಮೇಲೆ 200 ಕೊಡ್ತಾನೆ.
ಅದೇ ಮತ್ತೆ ಕೇಳು, ಸಾವಿರ ಸಾವಿರ ಕೇಳಿದಪ್ಪ ನಾನು.
ಸಾಕನ ಕೇಳಿರೋದು. ಏ ಅದೇ ಮರಿ ಹಾಕ್ತಿವಲ್ಲ ಅದ ಹಿಡ್ಕೊಂಡ್.
7.5.
ಏ ಏನ್ ಕೊಟ್ಟಿದ್ಯಾ? ಬಿಡ, ಕೊಡಲ್ಲ.
16,000 ರೂಪಾಯಿ ಜೋಡಿ ಆಗ ನೋಡ್ರಿ.
ಇಸ್ಕಂತ ಬಿಡು, ಇಸ್ಕಂತ ಅವ್ರೇನು.
ಏನು ರೇಟ್ ಇದಾವ್ರಿ? ಏನು ರೇಟ್ ಇದಾವ? ಏನು ರೇಟ್ ಇದಾವ? ರೇಟ್ ಏನು ಹೇಳಿದಿರಿ? 12.5. ಏನು ಹೆಸರು ನಿಮ್ದು? ಸಂದೀಪ್. ಯಾವೂರು? ಹಳೆಗುಂಟು, ಹಿರೇಗುಂಟು. ಓಕೆ. ಏನು ರೇಟ್ ಇದಾವ ಇವು?
ಏಸು
ಏನು ರೇಟ್ ಒಂದೊಂದು ಏನು ರೇಟ್ ಹೇಳದಿರಿ?
ಕೊಡು, 10 ರೂಪಾಯಿ ಕೊಡು ಕೇಳೋಣ.
ಒಂದೊಂದು ಏನು ರೇಟ್ ಹೇಳದಿರಿ ನೀವು? ಏನು ರೇಟ್ ಹೇಳದಿರಿ ನೀವು?
7.5.
7.5 ಒಂದೊಂದು. ಏನು ಹೆಸರು ನಿಮ್ಮದು?
ತಿಮ್ಮಣ್ಣ.
ತಿಮ್ಮಣ್ಣ. ಯಾವ ಊರು ರೀ?
ಜಾಮಕೊಂಡ.
ಹಾಂ, ಓಕೆ. ವ್ಯಾಪಾರ ಮಾಡಾರ ನೀವು?
ಹಾಂ ಹಾಂ.
ಏನೋ ಬೋಣಿಗೆ ಮಾಡಿರಲ್ಲ ತಿಮ್ಮಣ್ಣ ಅವ್ರಿ ಅದು?
ಹಾಂ.
ಏನೋ ಬೋಣಿಗೆ ಮಾಡಿರಿಲ್ರಿ?
ಇಲ್ಲ, ಬೋಣಿ ಇಲ್ಲ.
ಬೋಣಿ ಮಾಡಿಲ್ಲ, ನನಗೆ ಹಿಡ್ಕಂದಿರಿ ಮರಿ ಒಯ್ಯೋಣ ಅಂತ.
ಹಾಂ, ಕೇಳ.
ಹೌದ್ರಿ, ಬೋಣಿಗೆ ಮಾಡಿಲ್ಲ, ನನಗೆ ಹಿಡ್ಕಂದಾರ ಅಣ್ಣ ಒಂದು ಮರಿ ಒಯ್ಯೋಣ ಅಂತ. ನಾನು ಯೂಟ್ಯೂಬರ್ ರೀ ತಿಮ್ಮಣ್ಣ, ನಾನು ಯೂಟ್ಯೂಬರ್.
ಹಿಡ್ಕ ಏಸು. ಹಾಂ.
ಅದಕ್ಕೆ 38,000 ರೂಪಾಯಿ ಜೋಡಿ ಹೇಳದ ನೋಡ್ರಿ.
ಬಾ ಬಾ, 13 14 ನೀನು ಬಾರಲೇ.
ಜೋಳ ಮರಿ ಕೊಡಲ್ಲ, 13 14 ಹೋಗು. ಇಷ್ಟ ಸುಮ್ಮನೆ ವ್ಯಾಪಾರಕ್ಕೆ ಏನ್ ತಪ್ಪಿದ್ವಿ? ವ್ಯಾಪಾರ ಕೊಡಲ್ಲ ನಡಿ. ನಾವು ಕಳ್ಕೊಂಡು ಹೊಡ್ಕೊಂಬಂದು ಕೊಡ್ಬೇಕಾಗತ್ತೆ ನಿನಗೆ.
ನಾವು ಕಳ್ ದುಡ್ಡು ಕೊಡ್ತೀವ, ಕಲ್ ತಂದು ಕೊಡ್ತೀವ.
13 14 ಸಾವಿರ ಅವ್ನು ಕಳ್ಳ ಕೊಡಲ್ಲ, ಹೋಗಲಿ. ಜೋಳ ಮರಿ ಕೊಡಲ್ಲ, ಹೋಗಲಿ ಹೋಗಲಿ. ಸಣ್ಣ ಹುಡುಗ ಮಾತೇನು ಮಾತಾಡ್ತೀಯಲ್ಲ ಆಗ್ಲಲ್ಲ.
ಯಜಮಾನ್ರಿ, ಏನು ರೇಟ್ ಹೇಳ್ತೀರಿ ಇವು?
ಬೇಕಾ?
ಹಾಂ.
11.5 ಹೇಳಿದ್ವಿ, 10ರಂಗೆ ಕೇಳ್ತಾರೆ.
10ರಿಂದ ಕೇಳೋದಿರ. ನೀವು ವ್ಯಾಪಾರ ಮಾಡಾರ?
ನಾವು ಕೊಳ್ಳು ಕೊಡೋರು.
ಅಲ್ಲ, ನೀವು ಏನು ಮೇಯಿಸಿದ್ದ, ಏನು ವ್ಯಾಪಾರ ಮಾಡಾರಿ?
ಹೋಗಿ ಮೇಯಿಸಿದ್ವಿ.
ಮೇಯಿಸಿದ್ದು, ಓಕೆ. 10,000ಯಿಂದ ಕೇಳತ್ತಾರ. 12.5 ಹನ್ನೊಂದುವರೆ ಅಂದ್ರೆ ನೋಡ್ರಿ ಯಜಮಾನ್ರಿ. ಫ್ರೆಂಡ್ಸ್, ಇವತ್ತಿಂದ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀವಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಂಗೆ ಚಿತ್ರದುರ್ಗ ಮಾರ್ಕೆಟ್ ನಿಮ್ಗೆ ಹೆಂಗೆ ಕಾಣ್ತಂತ ಕಮೆಂಟ್ ಹೇಳ್ರಿ. ಈ ಮಾರ್ಕೆಟ್ ನಿಮ್ಗೆ ಹೆಂಗೆ ಕಾಣಿಸೋ ಕಮೆಂಟ್ ಮಾಡಿರಿ. Thank you friends. Especially goat lovers ಯಾರು ಚಾನಲ್ ನೋಡೋದಿನ ಚಾನಲ್ಗೆ ಶೇರ್ ಮಾಡಿರಿ. Thank you.